ಸ್ನೇಹಿತರೆ ನಮಸ್ಕಾರ. ಕಾಮತುರಾಣಂ ನಾ ಭಯಂ ನಾ ಲಚ್ಛ ಅನ್ನುವಂಥ ಒಂದು ಮಾತನ್ನ ಬಹುಶಃ ನೀವು ಸಾಕಷ್ಟು ಸಲ ಕೇಳಿರ್ತೀರ. ಅಂದರೆ ಕಾಮಕ್ಕೆ ಕಣ್ಣಿಲ್ಲ, ಕಾಮಕ್ಕೆ ಯಾವ ಭಯವೂ ಕೂಡ ಇಲ್ಲ, ಕಾಮಕ್ಕೆ ಯಾವುದರ ಕಂಟ್ರೋಲ್ ಕೂಡ ಇಲ್ಲ. ಅದಕ್ಕೆ ಸಾಕ್ಷಿಯಾಗಿ ನಿಲ್ತಾ ಇದೆ ಇಲ್ಲೊಂದು ಘಟನೆ. ಆತನನ್ನ ಎಲ್ಲರೂ ಕೂಡ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತೇಳಿ ಕರೀತಾ ಇದ್ರು. ಕರಾವಳಿ ಭಾಗದಲ್ಲಿ ಈ ನಾಯಕನಿಗೆ ಒಂದು ದೊಡ್ಡ ಜನಸಮೂಹದ ಬೆಂಬಲವಿತ್ತು. ಅದರಲ್ಲೂ ಕೂಡ ಒಂದು ಹಿಂದೂ ಹುಡುಗರು ಇದ್ದಾರಲ್ಲ, ಹಿಂದುತ್ವ ಅನ್ನುವಂಥ ಹೆಸರಿನಲ್ಲಿ ಈತನ ಬೆನ್ನಿಗೆ ನಿಲ್ತಾ ಇದ್ರು. ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಹೇಳಿದ್ರೆ ಈ ಕರಾವಳಿ ಭಾಗದಲ್ಲಿ ಈತನ ಹೆಸರೇ ಬರ್ತಾ ಇತ್ತು. ಜೊತೆಗೆ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಂಥ ಈತನಿಗೆ ಯಾವಾಗ ವಿಧಾನಸಭೆಯ ಟಿಕೆಟ್ ಮಿಸ್ ಆಯಿತೋ ಆ ನಂತರ ಜನ ಬೆಂಬಲ ವ್ಯಾಪಕವಾಗಿ ಸಿಕ್ಕಿತ್ತು. ಬಹುತೇಕ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಎಲ್ಲ ಭಾಗದಿಂದನೂ ಕೂಡ ಈ ವ್ಯಕ್ತಿಗೆ ಬೆಂಬಲವಾಗಿ ನಿಂತಿದ್ರು. ಅದರಲ್ಲೂ ಕೂಡ ಒಂದು ರ್ಯಾಲಿ ಮಾಡಿದ್ರೆ ಸಾವಿರಾರು ಜನ ಬಂದು ಈ ವ್ಯಕ್ತಿಯ ಹಿಂದೆ ನಿಲ್ತಾ ಇದ್ರು. ಅಂತಹ ವ್ಯಕ್ತಿ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ನಂತರ ಸೋತಂತ ಬಳಿಕ ಮತ್ತೊಮ್ಮೆ ಬಿಜೆಪಿ ಜೊತೆಗೆ ರಾಜಿಯನ್ನ ಮಾಡಿಕೊಂಡು ವಾಪಸ್ ಬಿಜೆಪಿಗೆ ಸೇರ್ಪಡೆಗೊಂಡಿದ್ದು ಮಾತ್ರವಲ್ಲದೆ ಈಗ ಇದೇ ವ್ಯಕ್ತಿಯ ಇನ್ನೊಂದಷ್ಟು ಮುಖವಾಡಗಳು, ಬಂಡವಾಳಗಳು ಈಗ ಬಟಾಬಯಲಾಗ್ತಿದೆ. ಅದು ಕೂಡ ಇಷ್ಟು ಸಮಯ ಹಾಗಂತೆ ಹೀಗಂತೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಮಾತನಾಡ್ತಾ ಇದ್ವಿ, ನಮಗೆ ಸುದ್ದಿಗಳು ಬರ್ತಾ ಇದ್ವು. ಆದರೆ ಈಗ ಅಧಿಕೃತವಾಗಿ ಇದೇ ವ್ಯಕ್ತಿಯ ವಿರುದ್ಧ ಒಂದು FIR ದಾಖಲಾಗಿದೆ. ಲೈಂಗಿಕ ದೌರ್ಜನ್ಯದ FIR ದಾಖಲಾಗೋದ್ರ ಮೂಲಕ ಈ ವ್ಯಕ್ತಿಯ ಬಗ್ಗೆ ಈಗ ಗಂಭೀರವಾದಂಥ ಆರೋಪ ಕೇಳಿ ಬಂದಿದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನೋದು ತನಿಖೆ ನಡೆದ ನಂತರ ದೃಢವಾಗಬೇಕು ಸತ್ಯ. ಬಟ್ ಸ್ಟಿಲ್ FIR ದಾಖಲಾಗಿರೋದಂತೂ ಸತ್ಯ. FIRನಲ್ಲಿ ಒಂದಷ್ಟು ಗಂಭೀರ ವಿಚಾರಗಳನ್ನು ಆ ಮಹಿಳೆ ಉಲ್ಲೇಖ ಮಾಡಿರೋದಂತೂ ಸತ್ಯ. ಅಸಲಿಗೆ ಈತನಿಗೂ ಆಕೆಗೂ ಇದ್ದಂಥ ಸಂಬಂಧ ಏನು ಎಂತ ಅಂತ ಹೇಳಿ ಗೊತ್ತಿಲ್ಲ. ಕಳೆದ ಕೆಲವು ದಿನಗಳ ಹಿಂದೆ ಒಂದು ಇದೇ ವ್ಯಕ್ತಿಯ ಆಡಿಯೋ ಕೂಡ ವೈರಲ್ ಆಗಿತ್ತು. ಅದಾದ ಬಳಿಕ ಈಗ ಸ್ವತಃ FIR ಕೂಡ ದಾಖಲಾಗಿರುವಂಥದ್ದು ಸಾಕಷ್ಟು ಅನುಮಾನಗಳಿಗೆ ಕಾರಣ ಮಾಡಿಕೊಟ್ಟಿದೆ. ಜೊತೆಗೆ ಈ ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ಈಗ ಪ್ರಶ್ನೆ ಮೂಡುವಂತೆ ಮಾಡಿದೆ. ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಆ ವ್ಯಕ್ತಿಯನ್ನು ನೋಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಪುತ್ತೂರಿನ ಪುತ್ತಿಲ ಪರಿವಾರದ ಮುಖಂಡ, ಬಿಜೆಪಿಯ ನಾಯಕ ಅರುಣ್ ಕುಮಾರ್ ಪುತ್ತಿಲ. ಹೌದು, ಇದೇ ವ್ಯಕ್ತಿಯ ವಿರುದ್ಧ ಈಗ ಗಂಭೀರವಾದಂಥ ಆರೋಪ ಕೇಳಿ ಬಂದಿರುವಂಥದ್ದು. ಇದೇ ವ್ಯಕ್ತಿಯ ವಿರುದ್ಧ ಈಗ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿ ಬಂದಿರುವಂಥದ್ದು. ಇದೇ ವ್ಯಕ್ತಿಯ ಆಡಿಯೋ ಒಂದು ಕಳೆದ ಒಂದು ವಾರದ ಹಿಂದೆ ವೈರಲ್ ಆಗಿರುವಂಥದ್ದು. ಈಗೆಲ್ಲದಕ್ಕೂ ಕೂಡ ಸಾಮ್ಯತೆ ಇರುವ ಹಾಗೆ ಈಗ ಹೊಸದೊಂದು ಆರೋಪ ಈ ವ್ಯಕ್ತಿಯ ಬಗ್ಗೆ ಕೇಳಿ ಬಂದಿದ್ದು, ಜೊತೆಗೆ ಪ್ರಕರಣವೂ ಕೂಡ ದಾಖಲಾಗಿದೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಹೌದು, ಏನದು ಪ್ರಕರಣ, ಏನಿದ್ರ ಹಿನ್ನೆಲೆ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ನಾನೀಗಾಗಲೇ ಹೇಳಿದಂತೆ ಪುತ್ತೂರಿನ ಪುತ್ತಿಲ ಅಂತ ಹೇಳಿದ್ರೆ ಬಹುಶಃ ಈ ಕರಾವಳಿ ಭಾಗದ ಯುವಕರಿಗೆ, ಅದರಲ್ಲೂ ಕೂಡ ಈ ಹಿಂದೂತ್ವ ಅಂತ ಹೇಳ್ಬಿಟ್ಟು ಹೋರಾಟವನ್ನು ಮಾಡುವಂತಹ ಬಿಸಿರಕ್ತದ ಯುವಕರಿಗೆ ಒಂದು ರೀತಿಯಲ್ಲಿ ಸ್ಫೂರ್ತಿ, ಒಂದು ರೀತಿಯಲ್ಲಿ ನಂಬಿಕೆ. ಕಾರಣ, ನಮ್ಮ ಪರವಾಗಿ ನಿಲ್ಲುವಂತಹ ನಮ್ಮಣ್ಣ ಪುತ್ತಿಲ ಇದ್ದಾರೆ ಅನ್ನುವಂಥದ್ದು ಧೈರ್ಯ. ಅದರಲ್ಲೂ ಕೂಡ ಪುತ್ತಿಲ ಸಾಕಷ್ಟು ಸಲ ಈ ಹಿಂದೂ ಹುಡುಗರಿಗೋಸ್ಕರ ರಾಜಕೀಯದಲ್ಲೂ ಕೂಡ ರಾಜಿ ಮಾಡಿಕೊಳ್ಳದೆ ಮತ್ತು ಕೆಲವೊಂದು ಅಡ್ಜಸ್ಟ್ಮೆಂಟ್ಗಳ ನಡುವೆಯೂ ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದವರು ಅನ್ನುವಂಥ ಕಾರಣಕ್ಕೋಸ್ಕರ ಸಾಕಷ್ಟು ಗೌರವವನ್ನು ಸಂಪಾದನೆ ಮಾಡಿದರು. ಅಷ್ಟು ಮಾತ್ರವಲ್ಲ, ಕಲ್ಲಡ್ಕ ಪ್ರಭಾಕರ್ ಭಟ್ರಂತಹ ಪ್ರಭಾಕರ್ ಭಟ್ರ ವಿರುದ್ಧನೇ ತೊಡೆ ತಟ್ಟಿದಂಥ ನಾಯಕ ಇದೇ ಈ ಅರುಣ್ ಕುಮಾರ್ ಪುತ್ತಿಲ. ಈ ಅರುಣ್ ಕುಮಾರ್ ಪುತ್ತಿಲ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಒಂದಷ್ಟು ಗೊಂದಲಗಳಿಗೆ ಎಡೆ ಮಾಡಿಕೊಟ್ಟಿದ್ರು. ವಿಧಾನಸಭೆಯ ಚುನಾವಣೆಗೆ ಟಿಕೆಟನ್ನು ಬಿಜೆಪಿಯಿಂದ ಅಪೇಕ್ಷೆ ಮಾಡಿದಂಥ ಪುತ್ತಿಲಗೆ ಯಾವಾಗ ಬಿಜೆಪಿ ಟಿಕೆಟನ್ನು ಕೊಡದೆ ಶಾಕನ್ನು ಕೊಡುತ್ತೋ ಆಗ ಪುತ್ತಿಲ ರೊಚ್ಚಿಗೆದ್ದಿದ್ರು. ಪುತ್ತಿಲ ಪರಿವಾರ ಅನ್ನುವಂತಹ ಒಂದು ಸಪರೇಟ್ ಆದಂಥ ಸಂಘಟನೆಯನ್ನು ಸ್ಥಾಪಿಸಿಕೊಂಡು ಪಕ್ಷೇತರ ಅಭ್ಯರ್ಥಿಯಾಗಿ ಇಲ್ಲಿ ಪುತ್ತಿಲ ಬಂಡಾಯ ಅಭ್ಯರ್ಥಿಯಾಗಿಯೂ ಕೂಡ ಕಣಕ್ಕೆ ಇಳಿದಿದ್ರು. ದೊಡ್ಡ ಮಟ್ಟದಲ್ಲೇ ಜನ ಬೆಂಬಲ ಸಿಕ್ಕಿತ್ತು ಪುತ್ತಿಲಗೆ. ಪುತ್ತೂರು ಭಾಗದಲ್ಲಿ ಪುತ್ತಿಲ ಭಾರಿ ದೊಡ್ಡ ಹೆಸರನ್ನೇ ಸಂಪಾದನೆ ಮಾಡಿದ್ರು. ಜೊತೆಗೆ ಸಾಕಷ್ಟು ಜನರ ಪ್ರೀತಿಯನ್ನು ಕೂಡ ಗಳಿಸಿದ್ರು. ಒಂದು ರ್ಯಾಲಿ ಮಾಡಿದ್ರೆ ಸಾವಿರಾರು ಜನ. ಇದಾದ ಬಳಿಕ ಇದೇ ಬಿಜೆಪಿ ನಾಯಕನ ವಿರುದ್ಧ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬಂದಿದ್ದು, ಗಂಭೀರವಾದಂಥ ಆರೋಪಗಳು ಕೂಡ ಕೇಳಿ ಬಂದಿತ್ತು. ನಂತರ ಅದು ರಾಜಕೀಯ ಉದ್ದೇಶದಿಂದ ಬಂದಂಥ ಆರೋಪ ಅಂತ ಹೇಳ್ಬಿಟ್ಟು ಪುತ್ತಿಲ ಅವತ್ತು ಕೂಡ ತಳ್ಳಿ ಹಾಕಿದ್ರು. ಈಗ ಇದರ ಭಾಗವಾಗಿ ಅಥವಾ ಇದರ ಮುಂದುವರಿದ ಭಾಗವಾಗಿ ಈಗ ಮತ್ತೊಂದು ದೊಡ್ಡ ದೌರ್ಜನ್ಯ ಪ್ರಕರಣ, ಅದರಲ್ಲೂ ಕೂಡ ಲೈಂಗಿಕ ದೌರ್ಜನ್ಯ ಆರೋಪದ ಅಡಿ FIR ಕೂಡ ದಾಖಲಾಗಿದೆ ಇದೇ ಪುತ್ತಿಲ ವಿರುದ್ಧ. ಹೌದು, ಲೈಂಗಿಕ ದೌರ್ಜನ್ಯದ ಫೋಟೋ, ಸೆಲ್ಫಿ ವಿಡಿಯೋ ಮಾಡಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದೇ ಅರುಣ್ ಕುಮಾರ್ ಪುತ್ತಿಲ ವಿರುದ್ಧ ಈಗ ಗಂಭೀರವಾದಂಥ ಆರೋಪ ಕೇಳಿ ಬಂದಿದೆ. ಕೇವಲ ಆರೋಪ ಮಾತ್ರವಲ್ಲ, ಪುತ್ತಿಲ ವಿರುದ್ಧ IPC section 417, 354A, 506ರ ಅಡಿಯಲ್ಲಿ ಕೇಸ್ ಕೂಡ ಬುಕ್ ಆಗಿದೆ. ಹೌದು, ಇದು ಅತ್ಯಂತ ಗಂಭೀರವಾದಂಥ ವಿಚಾರ. ದಕ್ಷಿಣ ಕನ್ನಡದ ಭಾಗದಲ್ಲಿ ಒಂದು ದೊಡ್ಡ ಹಿಂದೂ ಫೈರ್ ಬ್ರ್ಯಾಂಡ್ ಆಗಿ ಮತ್ತು ನೂರಾರು ಯುವಕರ ಕಣ್ಮಣಿಯಾಗಿ ನಾಯಕನಾಗಿ ಗುರುತಿಸಿಕೊಂಡಿದ್ದಂಥ ಅರುಣ್ ಕುಮಾರ್ ಪುತ್ತಿಲ ಒಬ್ಬ ಮಾದರಿ ನಾಯಕನಾಗಿದ್ದ. ಆದರೆ ಇದೇ ಮಾದರಿ ನಾಯಕನ ವಿರುದ್ಧ 47 ವರ್ಷದ ಮಹಿಳೆಯೊಬ್ಬರು ಈಗ ಲೈಂಗಿಕ ದೌರ್ಜನ್ಯದ ಆರೋಪವನ್ನು ಹೊರಿಸಿದ್ದಾರೆ. ಕಳೆದ ವರ್ಷ ಜೂನ್ನಲ್ಲಿ ಬೆಂಗಳೂರಿನ ಪೈ ವಿಸ್ತಾ ಹೋಟೆಲ್ನಲ್ಲಿ ಲೈಂಗಿಕ ದೌರ್ಜನ್ಯವನ್ನು ಎಸಗಿ ಫೋಟೋ, ಸೆಲ್ಫಿ ವಿಡಿಯೋಗಳನ್ನು ಮಾಡಿ ಬ್ಲಾಕ್ ಮೇಲನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಮಹಿಳೆ ಆರೋಪವನ್ನು ಮಾಡಿದ್ದಾರೆ. ಇದಕ್ಕೆ ಬೆನ್ನೆಲುಬಾಗಿ ಮತ್ತು ಇದನ್ನೇ ಮೆಲುಕಿಸುವ ರೀತಿಯಲ್ಲಿ ಒಂದು ಆಡಿಯೋ ಕೂಡ ಇತ್ತೀಚೆಗೆ ವೈರಲ್ ಆಗಿತ್ತು. ಈ ಆಡಿಯೋದಲ್ಲಿ ಒಬ್ಬ ಮಹಿಳೆ ತುಂಬಾ ಸಲುಗೆಯಿಂದ ಅರುಣ್ ಕುಮಾರ್ ಪುತ್ತಿಲ ಜೊತೆಗೆ ಮಾತನಾಡೋದು ಕೂಡ ಇದೆ, ಜೊತೆಗೆ ಪುತ್ತಿಲ ಅವರನ್ನ ಕಾಲೆಳೆಯೋದು ಕೂಡ ಇದೆ. ಆ ಆಡಿಯೋ ಈ ರೀಸೆಂಟ್ ಆದಂಥ ಆಡಿಯೋ ಅಲ್ಲ. ಯಾವಾಗ ಪುತ್ತಿಲ ಈ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಗೆ ವಾಪಸ್ಸು ಹೋಗ್ತಾರಲ್ವಾ, ಆ ಸಂದರ್ಭದಲ್ಲಿ ಮಾತನಾಡಿದಂಥ ವಿಡಿಯೋ ಅದು ಅಥವಾ ಆಡಿಯೋ ಅದು. ಆ ಸಂದರ್ಭದಲ್ಲಿ ಆ ಮಹಿಳೆ ಹೇಳ್ತಾಳೆ, ನಿಮ್ಮನ್ನು ನೀವು ಮಾರ್ಕೊಂಡ್ರಿ ಪುತ್ತಿಲ ಅವರೇ, ನೀವು ಹಣಕ್ಕೋಸ್ಕರ ಬಿಜೆಪಿಗೆ ಮರಳಿ ಹೋಗಿದ್ದು, ನಿಮ್ಮ ಮೇಲೆ ಇದ್ದಂತಹ ನಂಬಿಕೆಯನ್ನು ನೀವು ಕಳ್ಕೊಂಡ್ರಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಬಿಜೆಪಿ ನಾಯಕರಿಗೆ ಬೈತಾ ಇದ್ರಿ. ಇವತ್ತು ಅದೇ ಬಿಜೆಪಿ ಪಕ್ಷಕ್ಕೆ ಮರಳಿ ಹೋಗಿದ್ದೀರಲ್ವ, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ ಅಂತ ಹೇಳಿ ಪ್ರಶ್ನೆಯನ್ನು ಮಾಡುವ ದಾಟಿಯಲ್ಲಿ ಆ ಆಡಿಯೋ ಇತ್ತು ಅನ್ನೋದನ್ನು ಗಮನಿಸಬೇಕು.
ಈ ಆಡಿಯೋ ವೈರಲ್ ಆದಂತಹ ಬೆನ್ನಲ್ಲೇ ಪುತ್ತಿಲ ಇಲ್ಲ ಇಲ್ಲ, ಇದು ಯಾವುದೋ ಕಪೋಲ ಕಲ್ಪಿತ ಆಡಿಯೋ, ಇದು ನನ್ನ ಹೆಸರನ್ನು ಹಾಳು ಮಾಡೋದಕ್ಕೆ ಬಳಸಿಕೊಳ್ತಿರುವಂಥ ಆಡಿಯೋ, ಇದರ ವಿರುದ್ಧ ದೂರನ್ನು ಕೂಡ ಕೊಡ್ತೀನಿ ಅಂತ ಹೇಳ್ಬಿಟ್ಟು ದೂರನ್ನು ಕೂಡ ಕೊಟ್ಟಿದ್ರು. ಇದು ಷಡ್ಯಂತ್ರ ಅಂತೇಳಿ ಆರೋಪಿಸಿದ್ರು. ಬಟ್ ಈಗ ಏನ್ ಹೇಳ್ತಾರೆ ಇದೇ ಅರುಣ್ ಕುಮಾರ್ ಪುತ್ತಿಲ? ಏನೂ ಹೇಳುವಾಗಿಲ್ಲ. ಅರುಣ್ ಕುಮಾರ್ ಪುತ್ತಿಲ ಪುತ್ತೂರು ವಿಧಾನಸಭೆ ಚುನಾವಣೆಗೆ ಹಿಂದುತ್ವದ ಹೆಸರಿನಲ್ಲಿ ಬಿಜೆಪಿಗೆ ಎದುರಾಗಿ ಬಂಡಾಯ ಸ್ಪರ್ಧೆಯನ್ನ ಮಾಡಿ ಪ್ರಖ್ಯಾತಿಯನ್ನು ಪಡೆದು ಈಗ ಕುಖ್ಯಾತಿಯನ್ನು ಕೂಡ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಪುತ್ತಿಲ ಅವರ ಪ್ರಖ್ಯಾತಿ ಮತ್ತು ಹಿಂದುತ್ವದ ಪ್ರತಿಪಾದನೆಗೆ ಮಹಿಳೆ ಫಿದಾ ಆಗಿದ್ರಂತೆ. ಪುತ್ತಿಲ ಅವರ ಅಭಿಮಾನಿ ಆಗಿ ಸಾಮಾಜಿಕ ಜಾಲತಾಣದಲ್ಲಿ ಫಾಲೋ ಮಾಡಿದ್ದಾಗಿ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಕೆಲವು ದಿನಗಳ ಹಿಂದಷ್ಟೇ ಪುತ್ತಿಲ ಅವರದು ಎನ್ನಲಾದಂತಹ ಏನು ಆಡಿಯೋ ತುಣುಕಿನ ಬಗ್ಗೆ ನಾನು ಹೇಳಿದೆ ಅಲ್ವಾ, ಈ ಆಡಿಯೋ ತುಣುಕಿಗೂ ಮತ್ತು ಈ ಮಹಿಳೆಗೂ ಇರುವಂಥ ಸಂಬಂಧ ಏನು, ಒಬ್ಬರೇನಾ ಅವರು ಅಥವಾ ಈ ಮಹಿಳೆ ಬೇರೆನಾ, ಇದ್ರ ಬಗ್ಗೆ ಪೊಲೀಸರು ಇನ್ನಷ್ಟೇ ತನಿಖೆಯನ್ನ ಮಾಡಿ ವಿಚಾರವನ್ನು ಹೊರಗಡೆ ಹಾಕಬೇಕಾಗಿದೆ. ಇದು ಇನ್ನೊಂದು ಭಾಗ. ಇನ್ನು ಮಹಿಳೆಯೊಬ್ಬರ ಜೊತೆಗೆ ಈ ರೀತಿ ಅನುಚಿತವಾಗಿ ವರ್ತನೆ ಮಾಡಿರೋದ್ರಿಂದ ಸಹಜವಾಗಿ ಇದು ಅರುಣ್ ಕುಮಾರ್ ಪುತ್ತಿಲ ಅವರ ರಾಜಕೀಯ ಜೀವನದ ಇಡೀ ಕೆರಿಯರ್ನಲ್ಲಿ ಇದು ಒಂದು ದೊಡ್ಡ ಕಪ್ಪು ಚುಕ್ಕೆ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಅಷ್ಟು ಮಾತ್ರವಲ್ಲ, ಈ ಆಡಿಯೋದಲ್ಲಿ ಕೆಲವೊಂದು ವಿಚಾರಗಳೇನು ಉಲ್ಲೇಖ ಆಗಿತ್ತು ನೋಡಿ, ಯಾವುದು ನಾನು ಈಗಾಗಲೇ ಹೇಳಿದಲ್ಲ, ಮಹಿಳೆ ಜೊತೆಗೆ ಆಡಿದಂತಹ ಮಾತುಗಳಲ್ಲಿ ರಾಜಕೀಯದ ಒಳಮರ್ಮಗಳನ್ನೆಲ್ಲ ಬಹಿರಂಗಪಡಿಸಿದ್ರು ಇದೇ ಅರುಣ್ ಕುಮಾರ್ ಪುತ್ತಿಲ. ಈ ಮಾತುಕತೆಯಲ್ಲಿ ಕಾಂಗ್ರೆಸ್ನಿಂದ 3.5 ಕೋಟಿ ಪಡೆದು ಬಿಜೆಪಿ ವಿರುದ್ಧ ಬಂಡಾಯ ಸಾರಿದ ಹಳೆ ಆರೋಪವೂ ಕೂಡ ಪ್ರಸ್ತಾಪಕ್ಕೆ ಬಂದಿದ್ದು, ಇದನ್ನ ಪುತ್ತಿಲ ಎನ್ನಲಾದಂಥ ವ್ಯಕ್ತಿ ಮಾತುಕತೆಯಲ್ಲಿ ತೇಲಿಸಿಬಿಟ್ಟಿದ್ದಾರೆ. ಸುಮಾರು 8 ನಿಮಿಷದ ಸಂಭಾಷಣೆಯಲ್ಲಿ ಮಾತನಾಡಿರುವಂಥ ಮಹಿಳೆ ತೀರಾ ಆತ್ಮೀಯವಾಗಿ ಇದ್ರು ಈ ಪುತ್ತಿಲ ಜೊತೆಗೆ ಅನ್ನೋದು ಗೊತ್ತಾಗುತ್ತೆ. ಅಷ್ಟು ಮಾತ್ರವಲ್ಲ, ಪುತ್ತಿಲ ಈ ಆಡಿಯೋದಲ್ಲಿ ತನ್ನ ಧ್ವನಿಯಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟೀಕರಣವನ್ನು ನೀಡಿದ ಬೆನ್ನಲ್ಲೇ ಈಗ ಲೈಂಗಿಕ ದೌರ್ಜನ್ಯದ ಕೇಸ್ ಕೂಡ ದಾಖಲಾಗಿರುವಂಥದ್ದು ಪುತ್ತಿಲ ವಿರುದ್ಧ ಒಂದು ಅನುಮಾನದ ದೃಷ್ಟಿ ಎಲ್ಲರಲ್ಲೂ ಕೂಡ ಮೂಡುವಂತೆ ಮಾಡಿದೆ. ಅಸಲಿಗೆ ಇವೆಲ್ಲದೂ ಕೂಡ ಇಷ್ಟ ಆಗ್ತಾ ಇದ್ರೂ ಕೂಡ ಪುತ್ತಿಲ ಈಗ ಏನು ಕೂಡ ರಿಯಾಕ್ಟ್ ಅನ್ನು ಮಾಡಿಲ್ಲ. ಹಾಗಂತ ಮಾತ್ರಕ್ಕೆ ಪುತ್ತಿಲ ಇದರಲ್ಲಿ ಎಸ್ಕೇಪ್ ಆಗಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಕಾರಣ ಏನಂತ ಹೇಳಿದ್ರೆ ಇದೊಂದು ಗಂಭೀರವಾದಂಥ ಪ್ರಕರಣ. ಅದರಲ್ಲೂ ಕೂಡ ಒಬ್ಬ ಜನಪ್ರತಿನಿಧಿಯಾಗಿ ಜನರ ನಾಯಕನಾಗಿ ಗುರುತಿಸಿಕೊಂಡಿದ್ದಂಥ ಪುತ್ತಿಲ ಇಂಥದ್ದೊಂದು ಆರೋಪವನ್ನು ತುಂಬ ಲೈಟಾಗಿ ತೆಗೆದುಕೊಳ್ಳೋಕೆ ಸಾಧ್ಯವೇ ಇಲ್ಲ. ಇನ್ನು ಈ ಪ್ರಕರಣದಲ್ಲಿ ಇನ್ನೊಂದಷ್ಟು ಟ್ವಿಸ್ಟ್ಗಳು ಕೂಡ ಇದೆ. ಏನು, 2 ದಿನಗಳ ಹಿಂದೆ ಪುತ್ತೂರು ನಗರ ಠಾಣೆಗೆ ದೂರು ನೀಡೋದಕ್ಕೆ ಮಹಿಳೆ ಹೋಗಿದ್ರು. ಈ ಹಿನ್ನೆಲೆಯಲ್ಲಿ ಈ ಮಹಿಳೆ ದೂರು ನೀಡುವಂತ ಮೊದಲೇ ಈ ಬಗ್ಗೆ ಪುತ್ತಿಲ ಅನುಮಾನಿಸಿದ್ರಂತೆ. ಹಾಗಾಗಿ ಮಹಿಳೆ ತನ್ನ ವಿರುದ್ಧ ದೂರು ನೀಡಲಿದ್ದಾಳೆ ಅಂತೇಳಿ ತಿಳಿದ ತಕ್ಷಣ ಕೋರ್ಟ್ನ ಮೊರೆ ಹೋಗಿದ್ರು ಇದೇ ಪುತ್ತಿಲ. ತನ್ನ ವಿರುದ್ಧ ದೂರುದಾರ ಮಹಿಳೆ ಮಾನಹಾನಿಕರ ವರದಿ ಚಿತ್ರ ಹಂಚಲಿದ್ದಾರೆ ಅಂತೇಳಿ ಶಂಕೆಯನ್ನ ಮಾಡಿದರಂತೆ. ಈ ಹಿನ್ನೆಲೆಯಲ್ಲಿ ತನ್ನ ವಿರುದ್ಧ ಯಾವುದೇ ಚಿತ್ರ ವರದಿ ನೀಡದಂತೆ ಮತ್ತು ಈ ವಿಚಾರಕ್ಕೆ ಸಂಬಂಧಂತೆ ತಡೆಯನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ನ್ಯಾಯಾಲಯದ ಮೊರೆಗೆ ಹೋಗಿದ್ರು. ಪುತ್ತಿಲ ವಿರುದ್ಧ ಎಲ್ಲ ತರಹದ ವರದಿಗಳಿಗೆ ನ್ಯಾಯಾಲಯ ತಡೆಯಾಜ್ಞೆಯನ್ನ ನೀಡಿದೆ. ಈ ಬಗ್ಗೆ ಬೆಂಗಳೂರು ಸಿಟಿ ನ್ಯಾಯಾಲಯದ ಆದೇಶ ಕಾಪಿಯನ್ನ ಮಾಧ್ಯಮಗಳಿಗೆ ಪುತ್ತಿಲ ಬಿಡುಗಡೆಯನ್ನು ಕೂಡ ಮಾಡಿದ್ರು. ಅಂದ್ರೆ ಸ್ಟೇಯನ್ನು ಕೂಡ ತಂದಿದ್ರು. ಅಲ್ಲಿಗೆ ಪುತ್ತಿಲಿಗೆ ಒಂದಂತೂ ಡೌಟ್ ಇತ್ತು ಅಂತ ಹೇಳಿ ಅನ್ಸುತ್ತೆ. ಏನು, ಈ ಬಗ್ಗೆ ನನಗೊಂದು ಒಂದು ಮುನ್ಸೂಚನೆ ಇದೆ. ಅಂದರೆ ಬಹುಶಃ ಈ ಮಹಿಳೆ ಮತ್ತು ಪುತ್ತಿಲ ನಡುವೆ ಸಾಕಷ್ಟು ಸಮಯದಿಂದ ಒಂದು ಡೀಲಿಂಗ್ ನಡೀತಾ ಇದೆ. ಆ ಡೀಲಿಂಗ್ ವರ್ಕೌಟ್ ಆಗಲಿಲ್ಲ. ಹಾಗಾಗಿ ಈಗ ಅಂತಿಮವಾಗಿ ಬಹುಶಃ ಪುತ್ತಿಲ ಅವರ ವಿರುದ್ಧ ಈ ದೂರು ದಾಖಲಾಗಿದೆ ಅಂತೇಳಿ ಇದರ ಬೆನ್ನಲ್ಲಿ, ಅಂದರೆ ಈ ನಡುವಲ್ಲಿ ಯಾವುದು ಈ ಡೀಲಿಂಗ್ಗಳು ಮತ್ತು ಪರಸ್ಪರ ಮಾತುಕತೆ ನಡೀತಿದ್ದಂಥ ಸಂದರ್ಭದಲ್ಲಿ ಆ ಮಹಿಳೆ ಬಹುಶಃ ಹೇಳಿರ್ತಾಳೆ, ಇಲ್ಲ ನೀವು ಹಿಂಗೆ ಮಾಡಿದ್ರೆ ನಾನು ಮೀಡಿಯಾಕ್ಕೆ ಹೋಗ್ತೀನಿ, ನಿಮ್ಮ ಜೊತೆಗೆ ನಾನಿರುವಂಥ ಫೋಟೋಸ್ಗಳನ್ನು ವೀಡಿಯೋಸ್ಗಳನ್ನು ರಿಲೀಸ್ ಮಾಡ್ತೀನಿ ಅಂತೇಳಿ ಬಹುಶಃ ಹೇಳಿರ್ತಾಳೆ. ಇದನ್ನು ಪ್ರಸಾರ ಮಾಡಬಾರ್ದು ಅಂತೇಳ್ಬಿಟ್ಟು ಪುತ್ತಿಲ ಇಲ್ಲಿ ಸ್ಟೇಯನ್ನು ಕೂಡ ತಂದಿರ್ತಾರೆ. ಸ್ಟೇಯನ್ನು ತಂದು ಅಲ್ಲಿ ಬಚಾವಾಗುವಂಥ ಯತ್ನವನ್ನು ಕೂಡ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಈಗ ಸದ್ಯಕ್ಕೆ ದಕ್ಷಿಣ ಕನ್ನಡದ ಈ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಇವರ ವಿರುದ್ಧ, ಪುತ್ತಿಲ ವಿರುದ್ಧ ದೂರು ದಾಖಲಾಗಿದೆ. ಪೊಲೀಸರು ತನಿಖೆಯನ್ನು ಶುರು ಮಾಡಿದ್ದಾರೆ. ಸದ್ಯಕ್ಕೆ FIR ದಾಖಲಾಗಿದೆ. ಮುಂದಿನ ವಿಚಾರಣೆಯನ್ನು ಪೊಲೀಸರು ನಡೆಸಿ, ಪುತ್ತಿಲ ಅವರ ವಿಚಾರಣೆಯನ್ನು ನಡೆಸಿ ಈ ವಿಚಾರದಲ್ಲಿ ಏನೆಲ್ಲ ಅಂಶಗಳು ಹೊರಗಡೆ ಬರುತ್ತೆ ಅನ್ನೋದನ್ನು ಮಾಧ್ಯಮಗಳ ಎದುರು ಬಹಿರಂಗಪಡಿಸಬೇಕಾಗಿದೆ. ಒಟ್ಟಿನಲ್ಲಿ ಪುತ್ತಿಲ ವಿರುದ್ಧ ಇದ್ದಂತಹ ಒಂದು ದೃಢವಾದಂಥ ನಂಬಿಕೆ, ಪುತ್ತಿಲ ಮೇಲೆ ಇದ್ದಂತಹ ಒಂದು ದೃಢವಾದ ನಂಬಿಕೆ ಈ ಮೂಲಕ ಹುಸಿಯಾಗಿದೆ. ಯುವಕರ ಕಣ್ಮಣಿಯಾಗಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಆಗಿ ಗುರುತಿಸಿಕೊಂಡಿದ್ದಂಥ ಪುತ್ತಿಲ ಇಂಥದ್ದೊಂದು ಸಂಕಷ್ಟದಲ್ಲಿ ಸಿಲುಕಿಕೊಳ್ತಾರೆ ಅಂತ ಹೇಳ್ಬಿಟ್ಟು ಬಹುಶಃ ಕನಸು ಮನಸ್ಸಿನಲ್ಲಿ ಯಾರೂ ಕೂಡ ಆಲೋಚನೆ ಮಾಡಿರ್ಲಿಕ್ಕಿಲ್ಲ. ಕೊನೆಗೂ ಕೂಡ ಅದಾಗಿದೆ. ಬಟ್ ಅದೇನೇ ಇದ್ರೂ ಕೂಡ ಸ್ನೇಹಿತರೆ, ಇಲ್ಲಿ ಯಾರೇ ಆಗಿದ್ರೂ ಕೂಡ ನಾನು ಆಗಲೇ ಹೇಳಿದಂತೆ ಆರಂಭದಲ್ಲಿ ಹೇಳಿದೆ ಅಲ್ವಾ, ಕಾಮತುರಾಣಂ ನಾ ಭಯ ನಾ ಲಜ್ಜಾ ಅಂತೇಳಿ ಹೇಳ್ತಾರಲ್ಲ, ಕಾಮಕ್ಕೆ ಕಣ್ಣಿಲ್ಲ. ಬಟ್ ಇಲ್ಲಿ ಅದೇ ರೀತಿ ಆಗಿದೆಯೋ ಅಥವಾ ಇದರ ಹಿಂದೆ ಷಡ್ಯಂತ್ರ ಇದೆಯಾ, ಇದು ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಪೊಲೀಸರ ತನಿಖೆ ಸಂಪೂರ್ಣ ಆಗಲೇಬೇಕು. ಬಟ್ ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಇಂಥದ್ದೊಂದು ಆರೋಪ ಪುತ್ತಿಲ ಮೇಲೆ ಬಂದಿದ್ದನ್ನು ಕೇಳಿದಾಗ ನಿಮಗೇನು ಅನಿಸ್ತಿದೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಚಾನಲ್.